ಏಯ್, ಅವನ ಹತ್ರ ಬಾಕಿ ವಸೂಲ್ ಮಾಡಿ ಕಾಫಿ ಕೊಟ್ಟು ಕಳ್ಸು.
ಏನಯ್ಯ, ಬಂದ್ ಹತ್ತು ನಿಮಿಷ ಆಯ್ತು, ಏನು ಅಂತ ವಿಚಾರಿಸಕ್ಕಾಗಲ್ವಾ?
ಏ, ನನ್ನನ್ನು ಯಾರು ಅಂತ ತಿಳ್ಕೊಂಡಿದ್ಯಾ? ಸರ್ವರ್ ಅಂತ ತಿಳ್ಕೊಂಡಿದ್ಯಾ?
ಸಾರಿ ಸರ್, ಕ್ಷಮಿಸಿ. ನೀವು ತಿಂಡಿ ತಿನ್ನಕ್ ಬಂದಿದ್ದೀರಾ ಸರ್? ಗೊತ್ತಿಲ್ಲದೆ ಹೇಳ್ಬಿಟ್ಟೆ ಸರ್. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಪಕ್ಕದಲ್ಲಿ ಬಂದು ಕೂತ್ಕೊಂಡ್ಬಿಟ್ರೆ ಇಲ್ಲಿ ಕ್ಲೀನ್ ಮಾಡೋನ್ ಯಾವನ?
ಏನೇ ಇದು? ನಾ ಕೇಳಿದ್ದೇನು?
ಈರುಳ್ಳಿ ದೋಸೆ.
ಈರುಳ್ಳಿಯಲ್ಲಿ
ಇಲ್ಲಿದೆ. ಇದೇನಿದು?
ದೋಸೆ.
ಇದು ಎರಡು ಸೇರಿದ್ರೆ ನೀವು ಕೇಳಿದ್ದು ಇಲ್ಲಿರೋದು ತಿನ್ನಿ.
ಈರುಳ್ಳಿ. ಈರುಳ್ಳಿ ದೋಸೆ. ಈರುಳ್ಳಿ ದೋಸೆ. ಈರುಳ್ಳಿ ದೋಸೆ.
ಗಣೇಶ,
ಒಂದೇ.
ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ. ನಮ್ ಹೋಟ್ಲಿಗೆ ಎಷ್ಟು ಎಣ್ಣೆ ಮಿಗಿಲಿಸ್ಬಿಟ್ಟೆ ನೀನು.
ಯಜಮಾನ್ರೆ, ಈ ಸಲ ಕೊಡೋ ಸಂಬಳದಲ್ಲಿ ಸ್ವಲ್ಪ ಜಾಸ್ತಿ ಇವೆ.
ಹೇಯ್, ದೋಸೆ ಸಿದೋಗ್ತಾ ಇದೆ ನೋಡೋಗೋ. ಹ್ಮ್ ಹ್ಮ್ ಹ್ಮ್
ಯಾರೇ ಇದು ಒಳ್ಳೆ ಕಂಜೂಸ್ ಯಜಮಾನ.
ಏನಿದು ಇಲಿ ಸತ್ವಾಸನೆ ಬರ್ತಾ ಆಯ್ತಲ್ಲ?
ವಾಸನೆ ಬರ್ತಾ ಇದೆಯಾ ಈಗ?
ಈಗಿಲ್ಲ.
ರೇ ಸ್ವಾಮಿ, ಕಾಲ್ ಅಲ್ಲಾಡ್ತಾ ಇದ್ರೆ ಹೆಂಗ್ರಿ ತಿನ್ನೋದು?
ರೇ, ನನ್ನ ಕಾಲ ಆಡ್ಸೋದಕ್ಕೂ ನೀವು ತಿಂಡಿ ತಿನ್ನೋಕ್ಕೂ ಏನ್ರಿ ಸಂಬಂಧ?
ರೇ, ನಾನ್ ಹೇಳಿದ್ ನಿಮ್ ಕಾಲಲ್ಲ ರೀ, ಟೇಬಲ್ ಕಾಲ್ ಅಲ್ಲಾಡ್ತಾ ಇದ್ರೆ ಹೆಂಗ್ರಿ ತಿನ್ನೋದು?
ಮತ್ತೆ ಓ ತಿಪ್ಪೇಶ, ಆ ಕಾಲಿಗೊಂದು ಕಲ್ಲು ಕೊಡೋ.
ಓ ಸೂಪರ್ ಕಲ್ಲು. ಯಜಮಾನ್ರೆ ಇಟ್ಬಿಟ್ಟೆ.
ಈಗ ಸರೋಯ್ತಾನಪ್ಪ.
ಹಾ, ಇವಾಗ ಸರಿ ಹೋಯ್ತು.
ಯಜಮಾನ್ರೆ, ಈರುಳ್ಳಿ ಮುಗ್ದಾಗಿದೆ, ಕಾಸು ಕೊಡ್ತೀರಾ?
ಏ, ನಿಂದ್ ಯಾವಾಗ್ಲೂ ಇದೇ ಗೋಳು. ಯಾವ್ದೋ ದೊಡ್ಡ
ಅಣ್ಣ, ನನಗೊಂದು ಒಳ್ಳೆ ಐಡಿಯಾ ಬಂದಿದೆ.
ಹ್ಮ್ ಹ್ಮ್
ಇನ್ಮೇಲೆ ನಾವು ಬಟ್ಟೆ ಒಗೆಯೋ ಕೆಲಸ ತಪ್ಪಿಸ್ಬೇಕು ಅಂದ್ರೆ ನಾವು ಬಟ್ಟೆನೆ ಹಾಕೋಬಾರ್ದು. ಬಟ್ಟೆ ಹಾಕೊಳ್ಳಿಲ್ಲ ಅಂದ್ರೆ ಬಟ್ಟೆ ಗಲೀಜಾಗಲ್ಲ, ಬಟ್ಟೆ ಒಗೆಯೋ ಹಾಗಿಲ್ಲ. ಏನಂತೀಯ?
ಚೆನ್ನಾಗಿರುತ್ತೆ, ಆದ್ರೆ ಮನೆ ಕಟ್ಟೋಷ್ಟು ಕಲ್ಲು ಹೊಡಿತಾರಲ್ಲ, ಅದಕ್ಕೇನ್ ಮಾಡ್ತೀಯ?
ಒಂದು ಒಳ್ಳೆ ಮನೆ ಕಟ್ಬಿಡೋಣ.
ಹೇ,
ನಮಸ್ಕಾರ.
Sir post.
ಯೋ, ಮಸಾಲೆ ವಡೆ ಇದೆಯಾ?
ಐನೂರು ವಡೆ ಹಾಕಿದ್ವಿ, ಕಾಲೇ ಸ್ಟ್ರೈಕ್ಗೆ ಅಂತ ಎಲ್ಲ ತಗೊಂಡೋಗ್ಬಿಟ್ರು.
ಯೋ, ಕಾಲೇಜ್ ಸ್ಟ್ರೈಕು ಮಸಾಲೆ ವಡೆಗೆ ಏನಯ್ಯ ಸಂಬಂಧ?
ಸ್ಟ್ರೈಕ್ ಅಲ್ಲಿ ಹಂಗೆ ಹೊಡೆದ್ರೆ ತಲೆ ಹೊಡೆದ ಬರ್ದು. ಅದಕ್ಕೆ ನಮ್ಮ ಹೋಟ್ಲು ವಡೆನೆ ಸ್ಟ್ರಾಂಗು.
ಹ್ಮ್,
ಹ್ಮ್, ಒಂದೇ ಒಂದು ವಡೆ ಇದೆ, ಬೇಕಾ?
ಅಯ್ಯಯ್ಯೋ ಬೇಡಪ್ಪ.
ಹಾ, ಈ ಭಯ ಇರ್ಲಿ.
ಗಣೇಶ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಆಚೆ ಬರ್ತೀಯಾ?
ಬಂದೆ.
ಏ ಬಿಲ್ಲು, ಏಯ್ ಬರೇ ಇಲ್ಲಿ. ಏನೇ ಇದು?
ಬಿಲ್ಲು.
ಬಿಲ್ಲು ಅನ್ನೋದು ಗೊತ್ತಾಗುತ್ತೆ, ದುಡ್ಡೆಲ್ಲಿ?
ಬಿಲ್ ಕೇಳಿದ್ರೆ ಬಿಲ್ ಕೊಟ್ಟೆ, ದುಡ್ಡು ಕೇಳಿದ್ರೆ ದುಡ್ಡು ಕೊಡ್ತಾ ಇದ್ನಪ್ಪ.
ಸರಿ ಕೇಳ್ತಾ ಇದ್ದೀನಿ, ಕೊಡೀಗ.
ಇಲ್ವಲ್ಲ.
ಇಲ್ಲ ಅನ್ಬಿಟ್ರೆ ಹೇಗಯ್ಯ?
ಬಾಕಿಗೆ ಹಾಕೊಳ್ರೆ.
ಏನೋ ಬಾಕಿಗೆ ಹಾಕೋ, ಹೋದ್ ಸರ್ತಿನೇ ಬಾಕಿ ಬೆಳೆದಿದೆ, ಈಗ ಕೊಡು ದುಡ್ಡನ್ನ.
ಹಾ, ಇಲ್ವಲ್ಲ.
ಸರಿ, ಶರ್ಟ್ ಬಿಚ್ಚಿಟ್ಬಿಟ್ಟು ಹೋಗು.
ಮಾನ ತೆಗಿಬೇಡ ಅಣ್ಣ, ನಾಳೆ ಕೊಟ್ಬಿಡ್ತೀನಿ ಅಣ್ಣ, ಎಲ್ರು ನೋಡ್ತಾವ್ರೆ.
ನೋಡ, ಬೇರೆಯವರೆಲ್ಲ ನೋಡ್ಲಿ ಅಂತಾನೆ ಹೇಳ್ತಿರೋದು, ಒಂದ್ ಪಾಠ ಆಗ್ಲಿ ಬೇರೆಯವ್ರಿಗೆಲ್ಲ. ಬಿಚ್ಚ ನೋಡ, ಇವನು ಹೋದ್ ಸರ್ತಿ ದುಡ್ಡು ಕೊಡ್ಲಿಲ್ಲ, ಶರ್ಟ್ ಬಿಚ್ಚಿಟ್ಬಿಟ್ಟು ಹೋಗಿದ್ದಾನೆ. ಈ ಸರ್ತಿ ದುಡ್ಡು ಕೊಡ್ಲಿಲ್ಲ, ಪ್ಯಾಂಟ್ ಬಿಚ್ಚಿಟ್ಬಿಟ್ಟು ಹೋಗ್ತಾನೆ. ಬಿಚ್ಚೋ ಶರ್ಟ್ನ.
ಬಿಚ್ಚಲೇಬೇಕಾ?
ಬಿಚ್ಚಲೇಬೇಕು.
ಬಿಚ್ಚಿದ್ರೆ ನನ್ನ ಬಾಕಿ ಎಲ್ಲ ಕ್ಲಿಯರ್ ಆಗುತ್ತಾ? ಆ
ಹಾ, ಶರ್ಟು ಕ್ಲಿಯರ್ ಆಗುತ್ತೆ, ಬಾಕಿನೂ ಕ್ಲಿಯರ್ ಆಗುತ್ತೆ. ಬಿಚ್ಚೋ.
ತಗೊಳಲ್ಲ.
ಹಾ, ಎಲ್ಲ ಇವನ? ಹಾ, ಏನೋ ಇದು, ಈ ತೂತ್ನಲ್ಲಿ ಇಡೀ ಪ್ರಪಂಚನೇ ಕಾಣ್ತಾ ಇದೆಯಲ್ಲೋ. ಏ
ಏನಯ್ಯ ಧರ್ಮೇಂದ್ರಯ್ಯ, ಇದ್ದಕ್ಕಿದ್ದಾಗೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ಯಾ?
ಏನ್ ಹೇಳದಣ್ಣ, ಏನ್ ಮಾಡಿದ್ರು ಈ ಕೂದಲು ಉದ್ರದ್ ನಿಲ್ಲಕ್ಕಿಲ್ಲ, ಅದಕ್ಕೆ ಡಾಕ್ಟರ್ ತೋರ್ಸಕ್ ಬಂದಿದ್ದೀನಿ.
ಹಾಳಾದ್ ಕೂದ್ಲು ಇನ್ಮೇಲೆ ಉದ್ರೇದೇ ಇಲ್ಲ. ಇನ್ನೊಂದ್ಸಲ ಈ ಭಾಷಣಿಗೆ ಸಮೇತ ನಿನ್ನೇನಾದ್ರೂ ನೋಡ್ಬಿಟ್ಟೆ ಹಂಗೆ ಕತ್ತರ್ಸಾಕ್ಬಿಡ್ತೀನಿ.
ಅಯ್ಯೋ ಅಯ್ಯಪ್ಪ, ಅಮ್ಮ,
ಏನಣ್ಣ ಏನಿದು?
ಒಂದ್ ಚಿಕ್ಕ ಮಗು ಉಗುರ್ ಕಟ್ಬಿಟ್ಟೆ ಕಣಣ್ಣ.
ಹಾ, ಚಿಕ್ಕ ಮಗು ಉಗುರು ಕಚ್ಚಿದಕ್ಕೆ ಹಿಂಗೆಲ್ಲ ಆಯ್ತಾ?
ಹಂಗಲ್ಲ ಕಣಣ್ಣ, ಆ ಮಗು ಉಗುರ್ ಕಚ್ಚಿದ್ದ ಅದು ಊರ್ನವ್ರಿಗೆಲ್ಲ ಗೊತ್ತಾಯ್ತಾ?
ಹಾ,
ಬಂದ್ ಹಿಡ್ಕೊಂಡು ಲೈಟ್ ಕಂಬ ಕಟ್ಟಿ ಎರ್ರ ಬಿರಿ ದನಕ್ ಚಚ್ದಂಗ್ ಚಚ್ಬಿಟ್ರು ಕಣಣ್ಣ.
ಅಯ್ಯೋ ಹಿಂಗಾಗ್ಬಾರ್ದಾಗಿತ್ತು.
ಅದು ನೀನು ಗೊತ್ತಾಯ್ತು, ಅವರು ಗೊತ್ತಾಗ್ಲಿಲ್ವಲ್ಲ ಅಣ್ಣ.
ಹ್ಮ್,
ಯೋ, ಮಸಾಲೆ ವಡೆ ಇದೆಯಾ?
ಐನೂರು ವಡೆ ಹಾಕಿದ್ವಿ, ಕಾಲೇಜ್ ಸ್ಟ್ರೈಕ್ಗೆ ಅಂತ ಎಲ್ಲ ತಗೊಂಡೋಗ್ಬಿಟ್ರು.
ಯೋ, ಕಾಲೇಜ್ ಸ್ಟ್ರೈಕು ಮಸಾಲೆ ವಡೆಗೆ ಏನಯ್ಯ ಸಂಬಂಧ?
ಸ್ಟ್ರೈಕ್ ಅಲ್ಲಿ ಹಂಗೆ ಹೊಡೆದ್ರೆ ತಲೆ ಹೊಡೆದ ಬಾರ್ದು, ಅದಕ್ಕೆ ನಮ್ಮ ಹೋಟ್ಲು ವಡೆನೆ ಸ್ಟ್ರಾಂಗು. ಹ್ಮ್, ಒಂದೇ ಒಂದು ವಡೆ ಇದೆ, ಬೇಕಾ?
ಅಯ್ಯಯ್ಯೋ ಬೇಡಪ್ಪ.
ಹಾ, ಈ ಭಯ ಇರ್ಲಿ.
ಗಣೇಶ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಆಚೆ ಬರ್ತೀಯಾ?
ಬಂದೆ.
ಏ ಬಿಲ್ಲು, ಏಯ್ ಬರೇ ಇಲ್ಲಿ. ಏನೇ ಇದು?
ಬಿಲ್ಲು.
ಬಿಲ್ಲು ಅನ್ನೋದು ಗೊತ್ತಾಗುತ್ತೆ, ದುಡ್ಡೆಲ್ಲಿ?
ಬಿಲ್ ಕೇಳಿದ್ರೆ ಬಿಲ್ ಕೊಟ್ಟೆ, ದುಡ್ಡು ಕೇಳಿದ್ರೆ ದುಡ್ಡು ಕೊಡ್ತಾ ಇದ್ನಪ್ಪ.
ಸರಿ ಕೇಳ್ತಾ ಇದ್ದೀನಿ, ಕೊಡೀಗ.
ಇಲ್ವಲ್ಲ.
ಇಲ್ಲ ಅನ್ಬಿಟ್ರೆ ಹೇಗಯ್ಯ?
ಬಾಕಿಗೆ ಹಾಕೊಳ್ರೆ.
ಏನೋ ಬಾಕಿಗೆ ಹಾಕೋ, ಹೋದ್ ಸರ್ತಿನೇ ಬಾಕಿ ಬೆಳೆದಿದೆ, ಈಗ ಕೊಡು ದುಡ್ಡನ್ನ.
ಹಾ, ಇಲ್ವಲ್ಲ.
ಸರಿ, ಶರ್ಟ್ ಬಿಚ್ಚಿಟ್ಬಿಟ್ಟು ಹೋಗು.
ಮಾನ ತೆಗಿಬೇಡ ಅಣ್ಣ, ನಾಳೆ ಕೊಟ್ಬಿಡ್ತೀನಿ ಅಣ್ಣ, ಎಲ್ರು ನೋಡ್ತಾವ್ರೆ.
ನೋಡ, ಬೇರೆಯವರೆಲ್ಲ ನೋಡ್ಲಿ ಅಂತಾನೆ ಹೇಳ್ತಿರೋದು. ಒಂದ್ ಪಾಠ ಆಗ್ಲಿ ಬೇರೆಯವ್ರಿಗೆಲ್ಲ. ಬಿಚ್ಚ ನೋಡ, ಇವನು ಹೋದ್ ಸರ್ತಿ ದುಡ್ಡು ಕೊಡ್ಲಿಲ್ಲ, ಶರ್ಟ್ ಬಿಚ್ಚಿಟ್ಬಿಟ್ಟು ಹೋಗಿದ್ದಾನೆ. ಈ ಸರ್ತಿ ದುಡ್ಡು ಕೊಡ್ಲಿಲ್ಲ, ಪ್ಯಾಂಟ್ ಬಿಚ್ಚಿಟ್ಬಿಟ್ಟು ಹೋಗ್ತಾನೆ. ಬಿಚ್ಚೋ ಶರ್ಟ್ನ.
ಬಿಚ್ಚಲೇಬೇಕಾ?
ಬಿಚ್ಚಲೇಬೇಕು.
ಬಿಚ್ಚಿದ್ರೆ ನನ್ ಬಾಕಿ ಎಲ್ಲ ಕ್ಲಿಯರ್ ಆಗುತ್ತಾ? ಆ
ಹಾ, ಶರ್ಟು ಕ್ಲಿಯರ್ ಆಗುತ್ತೆ, ಬಾಕಿನೂ ಕ್ಲಿಯರ್ ಆಗುತ್ತೆ. ಬಿಚ್ಚೋ.
ತಗೊಳಲ್ಲ.
ಹಾ, ಎಲ್ಲ ಇವನ? ಹಾ, ಏನೋ ಇದು, ಈ ತೂತ್ನಲ್ಲಿ ಇಡೀ ಪ್ರಪಂಚನೇ ಕಾಣ್ತಾ ಇದೆಯಲ್ಲೋ. ಏ
ಇದೇನ್ ಹಣೆ ಬರಹ ಗುರುವೆ, ಮೊನ್ನೆ ಉಳಿದ ಅಳ್ಸಲ್ನ ಬಂದ್ ಗಿರಾಕಿಗಳಿಗೆ ತಿನ್ನಿಸ್ದ, ನಿನ್ನೆ ಉಳಿದ ಅಳ್ಸಲ್ನ ನಮಗ್ ತಿನ್ನಿಸ್ತಾ ಇದ್ದ.
ಇದೆ ವಾಸನೆ ಬೇರೆ ಇಡೀ ಊರ್ಗೆ ಹಬ್ಬ ಆಗಿದೆ. ಇವತ್ತು ಹೊಟ್ಟೆ ತುಂಬಾ ಬಾರಿಸ್ಬಿಡೋದೇನೆ.
ಅದಕ್ಕೆ ತಾನೇ ಬೆಳಿಗ್ಗೆಯಿಂದ ಒಂದ್ ತೊಟ್ಟು ತಣ್ಣೀರ್ ಕುಡಿದೆ ಕಾಯ್ತಾ ಇರೋದು.
ಚೆನ್ನಾಗಿ ವ್ಯಾಯಾಮ ಬೇರೆ ಮಾಡ್ತಿದೀಯಾ?
ಯಾ
ಏ ಡಬ್ಕಿ ಡಬಲ್ ಟು ದಾಂಡಲ್
ಅರ್ಜೆಂಟ್ ಆಗಿ ಹೋಗ್ತಾ ಇದೀನಿ ಏನೋ.
ಬಾಯಣ್ಣ ಇಲ್ಲಿ.
ಅಯ್ಯ,
ಪಾಪ ನಮ್ ಜೊತೆ ಅವನು ಊಟ ಮಾಡ್ಕೊಂಡು ಹೋಗ್ಲಿ.
ಮಾಡ್ಲಿ ಮಾಡ್ಲಿ.
ಏನನ್ನ ಬೆಳಗ್ಗೆಯಿಂದ ಕಾಣಿಸ್ತಾನೆ ಇಲ್ಲ, ಎಲ್ಲೋಗಿದ್ದೆ?
ಇದನ್ ಕೇಳಕ್ಕೆ ನನ್ನನ್ನ ಅಲ್ಲಿಂದ ಕರ್ದ್ಯಾ? ನಾನು ಎಷ್ಟು ಅರ್ಜೆಂಟ್ ಹೋಗ್ತಾ ಇದ್ದೆ ಗೊತ್ತಾ?
ಓಹೋ, ಏನಂತ ಅರ್ಜೆಂಟ್ ಕೆಲಸ ಸಾಹೇಬ್ರದು?
ನನ್ನನ್ನೇನು ಬೇರೆಯವ್ರ ತರ ಅಂತ ತಿಳ್ಕೊಂಡಿದ್ಯಾ? ಕೆಲ್ಸ ಇಲ್ದೆ ಜಗ್ಲಿ ಮೇಲೆ ಕುತ್ಕೊಂಡು ಹರಟೆ ಹೊಡಿ. ಅದಕ್ಕೆ
ಇದ್ ನಮಗ್ ಬೇಕಾಗಿತ್ತ? ಕರೆದು ಹ್ಮ್
ಟೆಂಟ್ ನಲ್ಲಿ ಟೈಟಾನಿಕ್ ಇಂಗ್ಲಿಷ್ ಪಿಕ್ಚರ್ ಹಾಕಿದ್ದಾರೆ, ಅದು ನೋಡ್ಬೇಕು ಅಂತ ಹೋಗ್ತಾ ಇದ್ರೆ ನನ್ನನ್ನ ಕರೆದು ಟೈಮ್ ನಲ್ಲಿ ಮಾಡ್ಬಿಟ್ರಲ್ಲ.
ಓಹೋ,
ಹ್ಮ್
ಒಲಿ ಟೈಟಾನಿಕ್ ಪಿಕ್ಚರ್ ನೋಡಿದ್ದೀರಾ?
ಹ್ಮ್
ಹ್ಮ್.
ಅಯ್ಯ, ನೋಡ್ಬೇಕು ಕಣ್ರಣ್ಣ. ಸುಮ್ನೆ ಯಾವಾಗ ನೋಡಿದ್ರು ಯಾವ್ದಾವ್ದೋ ಪಿಕ್ಚರ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಂತರ ಇಂಗ್ಲಿಷ್ ಪಿಕ್ಚರ್ ನೋಡ್ಕೊಂಡು ಜನರೇಟರ್ ನಾಲೆಜ್ ಇಂಪ್ರೂವ್ ಮಾಡ್ಕೋಬೇಕು ಕಣ್ರಣ್ಣ.
ದಯವಿಟ್ಟು ಕ್ಷಮಿಸ್ಬಿಡೋಣ, ನಿನ್ನ ಸರ್ವಾಂಗಕ್ಕೂ ನಮಸ್ಕಾರ ದಯಮಾಡ್ಸು.
ಹಂಗಾರ್ ಬರ್ಲ?
ಅಣ್ಣ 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 ಅಣ್ಣ, ಇವತ್ ನಮ್ಮ ಮನೇಲಿ ಅಡಿಗೆ ಸೂಪರ್ ರುಚಿ ನೋಡ್ಕೊಂಡ್ ಬಂದೆ. Chicken fry, mutton fry, fish fry, mutton biryani, ಜೊತೆಗೆ ಮೊಟ್ಟೆ ಮಸಾಲ, ಎಕ್ಸ್ಟ್ರಾರ್ಡಿನರಿ ಫ್ಯಾಂಟಾಸ್ಟಿಕ್.
ಕರಿಮೆಣ್ಸ್ ಹಾಕಿದಾರೆ ತಾನೆ?
ಹಾಕಿದ್ದಾರೆ ಲೊಟ್ಟೆ.
ತಾವೇನೋ ಇಂಗ್ಲಿಷ್ ಪಿಕ್ಚರ್ ನೋಡ್ಬೇಕು ಅಂತ ಇದ್ರಿ, ಹೊರಡಿ.
ಅಯ್ಯ ಏನಣ್ಣ, ಕೆಲವರು ಧೈರ್ಯ ಇಲ್ದೆ ಬೇರೆ ಭಾಷೆ ಪಿಕ್ಚರ್ ನ ಕದ್ದು ಕನ್ನಡ ಪಿಕ್ಚರ್ ಮಾಡ್ತಾವ್ರೆ. ಆದ್ರೆ ಇವರು ಧೈರ್ಯವಾಗಿ ಕನ್ನಡ ಪಿಕ್ಚರ್ ನ ಕದ್ದು ಟೈಟಾನಿಕ್ ಮಾಡ್ಬಿಟ್ಟವ್ರೆ.
ತಾವು ಸ್ವಲ್ಪ ಜನರಲ್ ನಾಲೆಡ್ಜ್ ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ರಿ.
ಹೋಗೋಣ, ಕೆಲವ್ನ ನೋಡಿ ಇಂಪ್ರೂವ್ ಮಾಡ್ಕೋಬಹುದು, ಕೆಲವ್ನ ಮಾಡಿ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬಹುದು.
ರೀ, ಊಟ ರೆಡಿ.
ಆ ಎತ್ತಿಗೆ
ನಡಿಯೋಣ.
ನೋಡು ನೋಡು ಹೋಗ್ತಾರ ನೋಡು ಅವನು, ನೋಡು ಅವನು.
ಅಯ್ಯೋ, ಏನೋ ಕಾಲ್ ತುಳಿತಾನೆ.
ಧೈರ್ಯವಾಗಿ ಬರಪ್ಪ, ಊಟ ಹಾಕ್ತಾರೆ.
ಅತ್ತಿಗೆ, ನಿಮ್ ಮದ್ವೆಯಲ್ಲಿ ನಾನೇ ತುಂಬಾ ಓಡಾಡಿದ್ದು.
ಹ್ಮ್
ಇನ್ನೊಂದ್ ತೊಡೆ ಪೀಸ್ ಹಾಕಿ.
ಅಯ್ಯೋ, ಅತ್ಗೆ ಅಂತ ಕೇಳಕ್ ಎಷ್ಟು ಹಿತವಾಗಿದೆ. ಇನ್ನೊಂದ್ ತಿನ್ನಿ.
ಅತ್ತಿಗೆ ಮಾಡಿದ ಅಡ್ಗೆ ಸೂಪರು.